ಇನ್ನು ನೀವೆಲ್ಲ ತುಂಬಾ ಜನ ಯು ಐ ಚಿತ್ರ ನೋಡ್ಬೇಕು ಅನ್ಸುತ್ತೆ, ನೋಡಿ. ಸ್ವಲ್ಪ ಕಾಂಪ್ಲಿಕೇಟೆಡ್ ಚಿತ್ರ, ಅಷ್ಟು ಈಸಿ ಚಿತ್ರ ಅಲ್ಲ. ನೀವು ಈಸಿಯಾಗಿರೋ ಚಿತ್ರ ನೋಡಿ ನೋಡಿ ಖುಷಿ ಪಟ್ಟಿದ್ದೀರಾ. ಇದು ಸ್ವಲ್ಪ ತಲೆಯಲ್ಲಿರೋ ಹುಳ ತೆಗಿಯೋ picture.
Real star Upendra direct ಮಾಡಿದ ಸಿನಿಮಾ ಯುಐ ಬಿಡುಗಡೆ ಬಳಿಕ ಗೊಂದಲ ಹುಟ್ಟಿಸಿದೆ. ಕೆಲವರಿಗೆ uppiಯ ಸಿನಿಮಾ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಮತ್ತೆ ಕೆಲವರಿಗೆ ಈ ಸಿನಿಮಾ ಇಷ್ಟ ಆಗಿಲ್ಲ. ರಿಯಲ್ ಸ್ಟಾರ್ ಫೋಕಸ್ ಮಾಡಿ ಸಿನಿಮಾ ನೋಡಿ ಅಂದಮೇಲೆ ಇನ್ನೊಮ್ಮೆ ಮಗದೊಮ್ಮೆ ಹೋಗಿ ಸಿನಿಮಾ ನೋಡಿದವರು ಇದ್ದಾರೆ. ಇದು ಉಪೇಂದ್ರ ಸಿನಿಮಾದ ಸ್ಟೈಲ್. ಮೊದಲೇ ನಿರೀಕ್ಷೆ ಮಾಡಿದಂತೆ ಉಪೇಂದ್ರ ಸಿನಿಮಾ ಯುಐ ಹೀಗೆ ತಲೆಗೆ ಹುಳ ಬಿಡುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಅದನ್ನ ಇಟ್ಕೊಂಡೇ ಸಿನಿಮಾ ನೋಡಿದ್ರು. ಆದ್ರೆ ಈ ಬಾರಿ ಯಾಕೋ uppi ತಂತ್ರ ಆ ಮಟ್ಟಿಗೆ ವರ್ಕೌಟ್ ಆಗಿಲ್ಲ ಅನ್ನೋದನ್ನ ತಳ್ಳಿ ಹಾಕುವಂತಿಲ್ಲ. ಹಾಗಂತ ಇದು ರೆಗ್ಯುಲರ್ ಸಿನಿಮಾ ಅಂತೂ ಖಂಡಿತ ಅಲ್ವೇ ಅಲ್ಲ. ಡಿಫ್ರೆಂಟ್ ಸಿನಿಮಾ ಬೇಕು ಅನ್ನೋರಿಗೆ ಇದು ಖಂಡಿತ ಮಜಾ ಕೊಡುತ್ತೆ. ಇನ್ನು ಯುಐ ರಿಲೀಸ್ ಆದ ಐದೇ ದಿನಕ್ಕೆ ಮ್ಯಾಕ್ಸ್ ರಿಲೀಸ್ ಆಗಿತ್ತು. ಆ ಸಿನಿಮಾಗೂ ಉತ್ತಮ ಪ್ರತಿಕ್ರಿಯೆ ಬಂದಿದ್ರಿಂದ ಯುಐ ಕಲೆಕ್ಷನ್ ಡ್ರಾಪ್ ಆಗಿದೆ. ಎರಡು ವಾರ ಗ್ಯಾಪ್ ಕೊಟ್ಟು ಸಿನಿಮಾ ರಿಲೀಸ್ ಆಗಬಹುದಿತ್ತು ಅನ್ನೋ ಆರೋಪ ಮ್ಯಾಕ್ಸ್ ಮೇಲಿದೆ. ಆದ್ರೆ ಈ ಬಗ್ಗೆ ಉಪೇಂದ್ರ ಅಂಡ್ ಟೀಮ್ ತಲೆ ಕೆಡಿಸ್ಕೊಂಡಂತೆ ಇಲ್ಲ. ಯಾಕಂದ್ರೆ ಚಿತ್ರತಂಡ ಅಧಿಕೃತವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶ್ವದಾದ್ಯಂತ ಅತಿ ಹೆಚ್ಚು ಗಳಿಕೆ ಕಂಡ ಸಿನಿಮಾ ಅಂತ ಹೇಳಿಕೊಂಡಿದೆ. ಹಾಗಿದ್ರೆ ಹದಿನಾಲ್ಕು ದಿನಗಳಲ್ಲಿ ವಿಶ್ವದಾದ್ಯಂತ ಕಲೆಕ್ಷನ್ ಹೇಗಿದೆ ಹೇಳ್ತಾ ಹೋಗ್ತೀವಿ ನೋಡಿ. ಯುಐ ರಿಲೀಸ್ ಆಗಿ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಕ್ರಿಸ್ಮಸ್ಗೂ ಮುನ್ನ ತೆರೆ ಕಂಡಿದ್ದ ಯುಐ ವಿಭಿನ್ನ ಸಿನಿಮಾಗಳ ಹುಡುಕಾಟದಲ್ಲಿದ್ದ ಸಿನಿ ಪ್ರಿಯರಿಗೆ ಇಷ್ಟ ಆಗಿತ್ತು. uppi ಹೇಳೋದಕ್ಕೆ ಹೊರಟಿದ್ದ ಗಂಭೀರ ವಿಷಯಗಳನ್ನ ಡಿಕೋಡ್ ಮಾಡಿದ್ರು. ಇನ್ನು ಮೊದಲ ವಾರ ಯುಐ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ಎರಡನೇ ವಾರ ಗಳಿಕೆಯಲ್ಲಿ ಹಿನ್ನಡೆಯನ್ನ ಕಂಡಿದೆ. ಇನ್ನು ಮೂರನೇ ವಾರ ಕೂಡ ಕಲೆಕ್ಷನ್ ಡ್ರಾಪ್ ಆಗಿದೆ. ಉಪೇಂದ್ರ ನಿರ್ದೇಶನದ ಸಿನಿಮಾ ಇಂದಿಗೂ ಚರ್ಚೆ ಆಗುತ್ತೆ. ಎ ಉಪೇಂದ್ರ ಸೂಪರ್ ಅಂತಹ ಸಿನಿಮಾಗಳು ಸಿನಿ ಪ್ರಿಯರನ್ನ ನಿದ್ದೆಗೆಡಿಸಿದ್ವು. ಅದೇ ರೀತಿ ಯುಐ ಕೂಡ ತಲೆಗೆ ಹುಳ ಅಂತೂ ಬಿಟ್ಟಿದೆ. ಇನ್ನು ಎರಡನೇ ವಾರದಲ್ಲಿ ಈ ಸಿನಿಮಾ Karnataka ದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕಲೆಕ್ಷನ್ ಆಗಿದೆ ಅಂತ ವರದಿಯಾಗಿದೆ. ಇನ್ನೇನು ಮತ್ತೊಂದು ವೀಕೆಂಡ್ ಬಂದೇ ಬಿಟ್ಟಿದೆ. ಈ ಮೂರು ದಿನಗಳಲ್ಲಿ ಮತ್ತೆ ಏರಿಕೆ ಆಗುವ ಸಾಧ್ಯತೆ ಇದೆ. ಯುಐ ವಿದೇಶದಲ್ಲೂ ತೆರೆ ಕಂಡಿತ್ತು. ಕನ್ನಡಿಗರು ದೂರದ ಊರುಗಳಿಂದ ಈ ಸಿನಿಮಾ ನೋಡೋದಕ್ಕೆ ಹೋಗಿದ್ರು. ಸಿನಿಮಾ ನೋಡಿ ತಮ್ಮದೇ ಸ್ಟೈಲ್ನಲ್ಲಿ ಸಿನಿಮಾ ವಿಮರ್ಶೆಯನ್ನ ಮಾಡಿದ್ರು. ಮೂಲಗಳ ಪ್ರಕಾರ ಯುಐಗೆ ವಿದೇಶದಲ್ಲಿ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. sandalwood ಮಂದಿಯ ಪ್ರಕಾರ ಯುಐ ಹದಿನಾಲ್ಕು ದಿನಗಳಲ್ಲಿ ವಿಶ್ವದಾದ್ಯಂತ ಸುಮಾರು ನಲವತ್ತು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿದೆಯಂತೆ. ಯುಐ ಸಿನಿಮಾ ಐದು ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಅದರಲ್ಲಿ ಕನ್ನಡದಲ್ಲಿ ನಿರೀಕ್ಷೆಯಂತೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹಾಗೆ ತೆಲುಗಿನಲ್ಲಿ ಭರ್ಜರಿ ಕಲೆಕ್ಷನ್ ಆಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ನಿರೀಕ್ಷೆಯಷ್ಟೇ ಕಲೆಕ್ಷನ್ ಆಗದೇ ಹೋದ್ರೂ ತೆಲುಗು ವರ್ಷನ್ ಇಂದ ಸುಮಾರು ಐದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಇನ್ನು ತಮಿಳು ಹಾಗೂ ಹಿಂದಿಯಲ್ಲಿ ಕಲೆಕ್ಷನ್ ಅಷ್ಟಕ್ಕಷ್ಟೇ ಅಂತ ಹೇಳಲಾಗ್ತಾ ಇದೆ. ಸದ್ಯ ನಲವತ್ತು ಕೋಟಿ ರೂಪಾಯಿಗೂ ಅಧಿಕ ಗಳಿಸಿದ್ದು ಐವತ್ತು ಕೋಟಿ ಕ್ಲಬ್ ಸೇರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.